ನಟ ದರ್ಶನ್ ಅವರಿಗೆ ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿ ಬಿಗ್ ಶಾಕ್ ಕೊಟ್ಟಿದೆ. ಸುಪ್ರೀಂ ಆದೇಶದಿಂದ ದರ್ಶನ್ಗೆ ಜೈಲು ಫಿಕ್ಸ್ ಆಗಿದೆ. ಇದೀಗ ಅವರ ಜನ್ಮ ಜಾತಕದಲ್ಲಿ ದೋಷ ಇದೆ ಎಂದು ಹೇಳಲಾಗಿದೆ. ಅವರಿಗೆ ಬರುತ್ತಿರುವ ಇಂತಹ ಸಂಕಷ್ಟಕ್ಕೆ ಅವರು ಈ ದೋಷಗಳೇ ಕಾರಣ ಅಂತ ಹೇಳಲಾಗಿದೆ. ಈ ಬಗ್ಗೆ ಖ್ಯಾತ ಜ್ಯೋತಿಷಿ ಪ್ರಕಾಶ್ ಅಮ್ಮಣ್ಣಯ್ಯ ಅವರು ಕೆಲವೊಂದು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ನಟ ದರ್ಶನ್ ಅವರ ಜಾತಕದ ವಿಶ್ಲೇಷಣೆ ಈ ಹಿಂದೆ 2ರಿಂದ 3 ಬಾರಿ ನಾನೇ ಮಾಡಿದ್ದೇನೆ. ಪದೇ ಪದೇ ಪ್ರಸ್ತಾವವೂ ಮಾಡಿದ್ದ ಸಂಗತಿ ಏನಂದ್ರೆ, ಅವರ ಜನ್ಮ ಜಾತಕದಲ್ಲಿ ಕರ್ಕಟದಲ್ಲಿ ಶನಿ ಗ್ರಹ ಇದೆ. ಹಾಗೆ ಜನ್ಮ ಜಾತಕದಲ್ಲಿ ಶನಿ ಗ್ರಹ ಯಾವ ಸ್ಥಾನದಲ್ಲಿ ಇರುತ್ತದೋ ಅಲ್ಲಿಂದ 4, 5 ಅಥವಾ 8ನೇ ಸ್ಥಾನಕ್ಕೆ ಗೋಚರದ ಶನಿ ಬಂದಾಗ ನಾನಾ ಬಗೆಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಜುಲೈನಿಂದ 4.5 ತಿಂಗಳ ಕಾಲ ಶನಿ ವಕ್ರಿ ಸಂಚಾರ ಮಾಡುತ್ತಾನೆ. ಆ ವೇಳೆ ಕುಂಭ ರಾಶಿಯಲ್ಲಿ ಶನಿ ಇದ್ದಾಗ ಯಾವ ಫಲ ನೀಡಿದ್ದನೋ ಅದೇ ಫಲ ಕೊಡುತ್ತಾನೆ. ಆದ್ದರಿಂದ ಯಾರಿಗೆ ಜನ್ಮ ಜಾತಕದಲ್ಲಿ ಕರ್ಕಟಕ ಶನಿ ಇರುತ್ತೋ ಅಂತವರು ಸಮಸ್ಯೆಗೆ ಸಿಲುಕಿಕೊಳ್ಳುತ್ತಾರೆ ಅಂತ ತಿಳಿಸಲಾಗಿತ್ತು. ಇದರ ಜೊತೆಗೆ ಕಳೆದ ಮೇ 18ನೇ ತಾರೀಕಿನಿಂದ ಕುಂಭ ರಾಶಿಗೆ ರಾಹು ಗ್ರಹ, ಸಿಂಹಕ್ಕೆ ಕೇತು ಗ್ರಹದ ಪ್ರವೇಶ ಆಗಿದೆ. ಅದು ಕೂಡ ಜನ್ಮ ಜಾತಕದಲ್ಲಿ ಶನಿ ಇರುವ ಸ್ಥಾನದಿಂದ 8ನೇ ಮನೆ ಆಗುತ್ತದೆ. ಶನಿವತ್ ರಾಹು ಎಂದು ಜ್ಯೋತಿಷ್ಯದಲ್ಲಿದೆ. ಶನಿಯು ಕೊಡುವ ಫಲವನ್ನೇ ರಾಹು ಗ್ರಹ ಕೊಡುತ್ತದೆ. ಅಲ್ಲಿಗೆ ಶನಿ ಮತ್ತು ರಾಹು ಎರಡು ಅಷ್ಟಮದ ಫಲ ಕೊಡುತ್ತಿವೆ. ದರ್ಶನ್ಗೆ ಜಾತಕ ರೀತಿಯಾಗಿ ಕಳೆದ ಮೇ ತಿಂಗಳಿನಿಂದ ಹಿಡಿತ ಬಿಗಿಯಾಗಿದೆ. ಯಾವಾಗ ಜುಲೈನಿಂದ ಶನಿಯು ವಕ್ರ ಸ್ಥಿತಿಗೆ ಬಂತು ಅಲ್ಲಿಗೆ ಪೂರ್ತಿ ಸಮಸ್ಯೆ ಆವರಿಸಿಕೊಂಡಿತ್ತು. ಇನ್ನು ದರ್ಶನ್ ಅವರದ್ದು ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ. ಆ ರಾಶಿಗೆ 8ನೇ ಮನೆಯಲ್ಲಿ ಕೇತು, 6ನೇ ಮನೆಯಲ್ಲಿ ಗುರು ಸಂಚರಿಸುತ್ತಿದೆ. ದರ್ಶನ್ಗೆ ಈ ಅವಧಿಯಲ್ಲಿ ಆಗುವ ಖರ್ಚು ವೆಚ್ಚ, ಶಾರೀರಿಕ ಅಸ್ವಾಸ್ಥ್ಯ ಪದಗಳಲ್ಲಿ ಹೇಳಿ ಮುಗಿಸಲು ಸಾಧ್ಯವಿಲ್ಲದ್ದು, ದೇಹದಲ್ಲಿ ತ್ರಾಣ ಇಲ್ಲದಷ್ಟು ಸುಸ್ತು, ಜ್ವರ ಬಾಧೆ, ವಿಟಮಿನ್ಗಳಿಗೆ ಸಂಬಂಧಿಸಿದ ತೊಂದರೆ, ನರಕ್ಕೆ ಸಂಬಂಧಿಸಿದ ತೊಂದರೆ ವಿಪರೀತ ಬಾಧಿಸುತ್ತದೆ. ಇದರ ಆಚೆಗೆ ಅಷ್ಟಮ ಶನಿಯ ಪ್ರಭಾವದಿಂದಾಗಿ ಈ ಹಿಂದೆಂದೂ ಕೇಳಿಸಿಕೊಂಡಿರದಂತಹ, ಎದುರಿಸದೇ ಇದ್ದಂತಹ ಮಾನಸಿಕ ಯಾತನೆ ಆಗುವ ಮಾತುಗಳನ್ನ ಕೇಳಿಸಿಕೊಳ್ಳಬೇಕಾಗುತ್ತದೆ. ರಾಹುಗ್ರಹದ ಪ್ರಭಾವದಿಂದಾಗಿ ಧರ್ಮಭ್ರಷ್ಟತೆ ಆರೋಪ ಹಾಗೂ ನಿಜವಾಗಿಯೂ ಧರ್ಮಭ್ರಷ್ಟ ಕಾರ್ಯಗಳನ್ನ ಮಾಡುವಂತೆ ಆಗುತ್ತದೆ. ಇಲ್ಲಿ ಧರ್ಮಭ್ರಷ್ಟತೆ ಎಂಬ ಪದದ ವ್ಯಾಪ್ತಿಯನ್ನ ವಿವರಿಸಬೇಕು. ಒಂದು ಕೊಲೆ ಆರೋಪದ ಪ್ರಕರಣದಲ್ಲಿ ಇರುವ ವ್ಯಕ್ತಿಯು ಅನುಸರಿಸಬೇಕಾದ ಧರ್ಮಗಳು ಏನಿರುತ್ತವೆಯೋ ಅದನ್ನ ಜ್ಞಾನತಃ ಅಂದ್ರೆ ತಿಳಿದೋ, ಇಲ್ಲಿ ಧರ್ಮ ಭ್ರಷ್ಟತೆ ಎಂಬ ಪದದ ವ್ಯಾಪ್ತಿಯನ್ನ ವಿವರಿಸಬೇಕು. ಒಂದು ಕೊಲೆ ಆರೋಪದ ಪ್ರಕರಣದಲ್ಲಿ ಇರುವಂತಹ ವ್ಯಕ್ತಿಯು ಅನುಸರಿಸಬೇಕಾದ ಧರ್ಮಗಳು ಏನಿರುತ್ತದೆಯೋ ಅದನ್ನ ಜ್ಞಾನತಃ ಅಂದ್ರೆ ತಿಳಿದೋ, ಅಜ್ಞಾನತಃ ಅಂದ್ರೆ ತಿಳಿದೆಯೋ ಮೀರುತ್ತಾರೆ. ಇದರಿಂದಾಗಿ ಸಮಸ್ಯೆ ಇನ್ನೂ ಬಿಗಡಾಯಿಸುತ್ತದೆ. ನವೆಂಬರ್ 28ನೇ ತಾರೀಕಿನ ತನಕ, ಅಂದರೆ ಎಲ್ಲಿಯವರೆಗೆ ಶನಿಗ್ರಹವು ವಕ್ರಿ ಸ್ಥಿತಿಯಲ್ಲಿ ಇರುತ್ತದೋ ಅಲ್ಲಿಯ ತನಕ ಇದು ತೀವ್ರ ತರದ ಸಮಸ್ಯೆಯಾಗಿ ಕಾಡುತ್ತದೆ. ಇನ್ನು ದರ್ಶನ್ ಅವರ ಜನ್ಮ ಜಾತಕದ ವಿಶ್ಲೇಷಣೆ ಮಾಡಿದ್ರೆ ಈಗಿನ ಪರಿಸ್ಥಿತಿ ಏನಿದೆಯೋ ಅವರಿಗೆ ಈ ಪರಿಸ್ಥಿತಿಯು ಅಂದಾಜು ಇರುತ್ತದೆ. ಬಹುತೇಕ ಈ ಸನ್ನಿವೇಶನಕ್ಕೆ ಮಾನಸಿಕವಾಗಿ ಸಿದ್ಧರಾಗಿಯೂ ಇರುತ್ತಾರೆ ಅಂತ ಖಚಿತವಾಗಿ ಹೇಳಬಹುದು. ಆದರೆ ಈ ಬಾರಿಯ ಸನ್ನಿವೇಶ ಸ್ವಲ್ಪವಾದರೂ ತಿಳಿಯಾಗಬೇಕು ಅಂತಾರೆ. ಕನಿಷ್ಠ ಅಕ್ಟೋಬರ್ 18ನೇ ತಾರೀಕು ಬರಬೇಕು. ಒಬ್ಬ ಜ್ಯೋತಿಷಿಯಾಗಿ ಅಕಾಡೆಮಿಕ್ ಆದ ಆಸಕ್ತಿಯಿಂದ ಸಿದ್ಧಪಡಿಸಿದ್ದೇನೆ. ಏಕೆಂದರೆ ಅದೆಂತ ಶ್ರೀಮಂತನೇ ಆದ್ರೂ ನಿಭಾಯಿಸಲು ಸಾಧ್ಯವಾಗದಂತ ಖರ್ಚುಗಳು ದರ್ಶನ್ರನ್ನ ವಿಪರೀತ ಬಾಧಿಸುತ್ತವೆ. ಅದರ ಜೊತೆಗೆ ವ್ಯಕ್ತಿತ್ವಕ್ಕೆ ಈ ಹಿಂದಿನಿಗಿಂತ ಹೆಚ್ಚಿನ ಹಾನಿ, ಅವಮಾನಗಳಾಗುತ್ತವೆ. ಒಬ್ಬ ವ್ಯಕ್ತಿಯ ಕರ್ಮಗಳು ಆತನ ಪೂರ್ವಜನ್ಮದ ಪಾಪ ಪುಣ್ಯದ ಫಲವಾಗಿರುತ್ತದೆ. ದರ್ಶನ್ ಜನ್ಮ ಜಾತಕದಲ್ಲಿನ ಗುರು ಕೇತು ಯುತಿ ತನ್ನ ಫಲವನ್ನ ನೀಡುವುದಕ್ಕೆ ಆರಂಭಿಸಿದೆ. ಇದರ ಜೊತೆಗೆ ಗೋಚಾರದಲ್ಲಿನ ಗ್ರಹ ಸ್ಥಿತಿ ಸಹ ಪ್ರಭಾವ ಬೀರುತ್ತಾ ಇದೆ. ಇದಕ್ಕೆ ವೈದಿಕ ಜ್ಯೋತಿಷ್ಯ ರೀತಿಯಾಗಿ ಕೆಲವು ಪರಿಹಾರಗಳು ಇವೆ. ಅದನ್ನ ಸಂಬಂಧಪಟ್ಟವರು ಗಮನಿಸಿ ಮಾಡಿಕೊಂಡಲ್ಲಿ ಬಾಧೆಯ ಪ್ರಮಾಣ ಕಡಿಮೆಯಾಗುತ್ತದೆ. ಉಳಿದಂತೆ ವಿಧಿ ಹಾಗೂ ದೈವೆಚ್ಛೆ ಎಂಬ ಖ್ಯಾತ ಜ್ಯೋತಿಷಿ ಪ್ರಕಾಶ್ ಅಮ್ಮಣ್ಣಾಯ ಅವರು ತಿಳಿಸಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.